Welcome to Manusamvit YouTube channel. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಈಗ LBA ಆಧಾರಿತ ಪ್ರಶ್ನೆಗಳನ್ನು ನೋಡೋಣ. ಈ 11ನೇ ಪಾಠ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣ, ಇದರ ನ್ಯೂ ಟೈಪ್ ಪ್ರಶ್ನೆಗಳು ನೋಡ್ಕೋತಾ ಹೋಗಿ ವಿದ್ಯಾರ್ಥಿಗಳೇ. ಈ ನ್ಯೂ ಟೈಪ್ ಪ್ರಶ್ನೆಗಳ ಆಯ್ಕೆಗಳು ಕೆಳಗಿನಂತಿವೆ. ಇವುಗಳನ್ನು ಮೊದಲು ಈ ಹಿಂದೆ ಹೇಳಿರುವಂತೆ ಬರೆದುಕೊಳ್ಳಿ. ಬರೆದುಕೊಂಡು ಮುಂಬರುವ ಆನ್ಸರ್ ಕೀಗಳನ್ನು ನೋಡಿಕೊಂಡು ನೀವು ನಿಮ್ಮ ಆನ್ಸರ್ಗಳನ್ನು ಪರೀಕ್ಷೆ ಮಾಡಿಕೊಳ್ಳಿ. ಮೊದಲು ನೀವೇ ಬಿಡಿಸಿ, ಆನಂತರ ನಾವು ಬಿಟ್ಟಿರುವಂಥ ಆನ್ಸರ್ ಕೀಗಳನ್ನು ಪರೀಕ್ಷೆ ಮಾಡಿಕೊಳ್ಳಿ. ವಿದ್ಯಾರ್ಥಿಗಳೇ, ಈ ಎಲ್ಲ ಪ್ರಶ್ನೆಗಳು ನಿಮ್ಮ ಮುಂಬರುವ SSLC ವಾರ್ಷಿಕ ಪರೀಕ್ಷೆಗೆ ಬಹಳ ಮುಖ್ಯವಾಗಿರುತ್ತವೆ. ಆದ ಕಾರಣ ಯಾರು ಇದನ್ನು ಮಿಸ್ ಮಾಡಿಕೊಳ್ಳದೆ ಪ್ರತಿಯೊಂದು ಪಾಠದ LBA ಆಧಾರಿತ ಪ್ರಶ್ನೆಗಳ ಉತ್ತರಗಳನ್ನು ಬರೆದಿಟ್ಕೊಳ್ಳಿ. ನೋಡಿ, 26ನೇ ಪ್ರಶ್ನೆ, 3 ಅಂಕದ ಪ್ರಶ್ನೆಗಳು. 27ನೇ ಪ್ರಶ್ನೆ ನೋಡಿ, ಡಯಾಗ್ರಾಮು ಹಾಗೂ 2 ಕ್ವಶನ್ಗಳು ಅದಾವ. 28ನೇ ಪ್ರಶ್ನೆ, ಆ 28ನೇ ಪ್ರಶ್ನೆ ಡಯಾಗ್ರಾಮು ಅಂದರೆ ವೃತ್ತಗಳು ವಿಸ್ತೀರ್ಣ ಅಂದರೆ ಪ್ರತಿ ಪ್ರಶ್ನೆಯಲ್ಲಿಯೂ ಡಯಾಗ್ರಾಮ್ಗಳಿರ್ತವೆ, ಚಿತ್ರಗಳಿರ್ತವೆ. ಆ ಚಿತ್ರಗಳ ಆಧಾರದ ಮೇಲೆ ಲೆಕ್ಕವನ್ನು ನಾವು ಬಿಡಿಸಬೇಕಾಗುತ್ತೆ. 32, 33, 34ನೇ ಪ್ರಶ್ನೆ. ಅದೇ ನೀವು 9ನೇ ತರಗತಿಯಿಂದ ಇವುಗಳನ್ನೇ ಬಿಡಿಸ್ತಾ ಬಂದಿರ್ತೀರಿ. ಹೊಸ ಹೊಸ, ಯಾಕಂದರೆ ಈಗ 9ನೇ ತರಗತಿಗೆ ಬಿಡಿಸಿದಂಥ ಎಲ್ಲ ಲೆಕ್ಕಗಳು 10ನೇ ತರಗತಿಗೆ ಬಂದಿರೋಂಗಿಲ್ಲ, ಹೊಸ ಬಂದಿರುತ್ತೆ. ಅದಕ್ಕೆ ಸ್ವಲ್ಪ ನಿಮಗೆ ಕ್ರಿಟಿಕಲ್ ಅನ್ನಿಸ್ಬೋದು. ಅವುಗಳನ್ನ ಸರಿಯಾಗಿ ಒಮ್ಮೆ ನಿಮ್ಮ ತರಗತಿಯಲ್ಲಿ ಹೇಳಿರೋದು ಹಾಗೆ, ಮತ್ತು ನೀವು ಕೋಚಿಂಗು ಅದು ತೊಗೊಂಡಿದ್ರೆ ಅಂದ್ರೆ ಇದು ಅದ್ರ ಜೊತೆಗೆ ಈ LBA ಆಧಾರಿತ ಪ್ರಶ್ನೆಗಳನ್ನು ಕೂಡ ನೀವು ನೋಡಿಕೊಂಡ್ರೆ ನಿಮ್ಮ ಗಣಿತ ಪರ್ಫೆಕ್ಟ್ ಆಗುತ್ತೆ. ಆದರೆ ಇವುಗಳನ್ನು ನೋಡೋದಕ್ಕಿಂತ ಬರೆದಿಟ್ಟುಕೊಳ್ಳೋದು ಬಹಳ ಮುಖ್ಯ. ಯಾಕಂದರೆ ಗಣಿತ ಪರ್ಫೆಕ್ಟ್ ಆಗಬೇಕಾದ್ರೆ ಒಂದು ಬಿಟ್ಟು 10 ಸರಿ ಅದನ್ನು ಬರೆದು ತೆಗಿಬೇಕು, ಬಿಡಿಸ್ಬೇಕು ಲೆಕ್ಕವನ್ನು. ಲೆಕ್ಕವನ್ನು ನಾವೇ ಸ್ವತಃ ಯಾವಾಗ ಬಿಡಿಸಲು ಪ್ರಾರಂಭ ಮಾಡ್ತೇವೋ ಅದು ಎಂದೂ ನಮ್ಮ ಮೈಂಡ್ನಂತರ ಮರೆಯಾಗೋದಿಲ್ಲ ವಿದ್ಯಾರ್ಥಿಗಳೇ. ನೋಡಿ, ಉತ್ತರಗಳನ್ನು ನೋಡ್ಕೋತಾ ಹೋಗಿ ಬಿಡಿಸಿದ್ದಾರೆ. ನೋಡಿ, 27, 28ನೇ ಪ್ರಶ್ನೆ ಉತ್ತರಗಳು. ಸ್ವಲ್ಪ ಸ್ಕ್ರೋಲು ಫಾಸ್ಟಾಗಿದ್ದರೆ ಅಥವಾ ಬ್ರೈಟ್ನೆಸ್ಸು ಸ್ವಲ್ಪ ಇದಾಗಿದ್ದರೆ ಸ್ವಲ್ಪ ಪಾಸ್ ಮಾಡಿ ನೋಡಿ. ಪಾಸ್ ಮಾಡಿದರೆ ಅಂದರೆ ಪ್ರತಿಯೊಂದು ಲೆಕ್ಕವು ನಿಮಗೆ ಗೋಚರಿಸುತ್ತೆ. ಅವುಗಳನ್ನು ಸರಿಯಾಗಿ ಬರೆದುಕೊಳ್ಳಿ.
ಸರಿಯಾಗಿ ಬರೆದುಕೊಂಡು ನೀವು ನೋಟ್ಸ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಮುಂಬರುವ ಘಟಕ ಪರೀಕ್ಷೆ, FA ಪರೀಕ್ಷೆಗಳು, ಹಾಗೆ ನಿಮ್ಮ ಸರಣಿ ಪರೀಕ್ಷೆಗಳು, ಮುಂಬರುವ ಆ್ಯನ್ಯುವಲ್ ಎಕ್ಸಾಮ್ಗೆ ಕೂಡ ಇವು ತುಂಬ ಸಹಾಯಕಾರಿಯಾಗುತ್ತೆ ವಿದ್ಯಾರ್ಥಿಗಳೇ. ಈಗ ಮಿಸ್ ಮಾಡಿಕೊಂಡು ಅವಾಗ ಕೊರಗೋದಕ್ಕಿಂತ ಈಗ ನಿಮ್ಮ ಅನುಕೂಲಕ್ಕಾಗಿ ನಾವು ಈ LBA ಆಧಾರಿತ ಪ್ರಶ್ನೋತ್ತರಗಳನ್ನು ಬಿಡ್ತಾ ಇದ್ದೀವಿ. ಅವುಗಳನ್ನ ಯೂಸ್ ಮಾಡ್ಕೊಳ್ಳಿ. ಯೂಸ್ ಮಾಡಿಕೊಂಡು ನೀವು ಒಳ್ಳೆಯ ಸ್ಕೋರ್ ಅಂಕಗಳನ್ನು ನಿಮ್ಮ ಎಕ್ಸಾಮ್ಗಳಲ್ಲಿ ಪಡೆದುಕೊಳ್ಳಿ. ವಿದ್ಯಾರ್ಥಿಗಳೇ ನೋಡಿ, ಪ್ರತಿಯೊಂದು ಪ್ರಶ್ನೆಯನ್ನು ಸವಿವರವಾಗಿ ಇಲ್ಲಿ ಏನು ಮಾಡ್ಯಾರ, ಬಿಡಿಸ್ಕೊಟ್ಟಾರ. ನೀವು ಸ್ವಲ್ಪ ನಿಧಾನಾಗಿ ಸ್ಕ್ರಾಲ್ ಮಾಡ್ತಾ ಅವುಗಳನ್ನ ಏನು ಮಾಡ್ಕೋಬೇಕು, ಕ್ಲಿಯರಾಗಿ ಬರೆದುಕೋಬೇಕು. ಈ 36ನೇ ಪ್ರಶ್ನೆಯನ್ನು ನೋಡಿ. 36ನೇ ಪ್ರಶ್ನೆ ಲೆಂದಿಯಾಗಿದೆ, ಅಂದರೆ 4-5 ಅಂಕಗಳ ಪ್ರಶ್ನೆಗಳು ಸ್ವಲ್ಪ ಲೆಂದಿಯಾಗಿರ್ತವೆ. ಆದ ಕಾರಣ ವಿದ್ಯಾರ್ಥಿಗಳೇ, ನೀವು ಸರಿಯಾಗಿ ಅವುಗಳನ್ನ ಸ್ಕ್ರೋಲ್ ಮಾಡ್ತಾ ಬರೆದುಕೊಳ್ಳಿ. 37ನೇ ಪ್ರಶ್ನೆ ಹಾಗೂ 38ನೇ ಪ್ರಶ್ನೆ ಲಾಸ್ಟ್ ಪ್ರಶ್ನೆ ಅನಿಸುತ್ತೆ. 38ನೇ ಪ್ರಶ್ನೆ, 38 ಪ್ರಶ್ನೆಗಳವರೆಗೆ ಇದ್ದಾವೆ. ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ಈ ಎಲ್ಲ ಪ್ರಶ್ನೋತ್ತರಗಳನ್ನ ಬರೆದುಕೊಂಡ್ರೆ ಹಾಗೆ ನಮ್ಮ ವಿಡಿಯೋಗೆ ಒಂದು ಲೈಕನ್ನು ಕೊಡಿ. ಜೊತೆಗೆ ಇನ್ನು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೇರೆ ವಿಡಿಯೋಗಳು ಬೇಕಾದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. Thank you.